ರಕ್ತದಾನವೇ ಅತಿ ಶ್ರೇಷ್ಠ ದಾನ, ರಾಮಸಮುದ್ರ ಸುರೇಶ್. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ. ರಕ್ತದಾನವು ಅತ್ಯಂತ ಮಹತ್ವದ ಮತ್ತು ಶ್ರೇಷ್ಠವಾದ ದಾನವಾಗಿದೆ ಎಂದು ನಗರಸಭಾ ಮಾಜಿ ಅಧ್ಯಕ್ಷ ರಾಮಸಮುದ್ರ ಸುರೇಶ್ ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್, ರೋಟರಿ ಸಂಸ್ಥೆಯವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಹೇಮಾವತಿ ವಿ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಹಿಳೆಯರು ಸಂಘಟನೆಯಾಗುತ್ತಿದ್ದು, ಹಣಕಾಸಿನ ಉಳಿತಾಯ ಜಾಗೃತಿ ಮೂಡಿಸಿ ಬದುಕು ಕಟ್ಟಿಕೊಳ್ಳಲು ಕೆಲಸ ಮಾಡಿದ್ದಾರೆ. ಪರಿಸರ ಕಾಳಜಿ, ಕೃಷಿ ಅಭಿವೃದ್ಧಿ, ಕೆರೆ ಅಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ಅವರಿಗೆ ಶ್ರೀ ಚಾಮರಾಜೇಶ್ವರ ಸ್ವಾಮಿ ಹೆಚ್ಚಿನ ಆರೋಗ್ಯ, ಆಯಸ್ಸು ಕರುಣಿಸಲಿ ಎಂದು ಶುಭ ಕೋರಿದ್ದಾರೆ. ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮಾತನಾಡಿ, ರಕ್ತದಾನ ಮಾಡುವುದರಿಂದ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಸಹಾಯವಾಗುತ್ತದೆ ಮತ್ತು ರಕ್ತದಾನಿಗಳಲ್ಲಿಯೂ ಆರೋಗ್ಯ ಸುಧಾರಣೆಯಾಗುತ್ತದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚು ಒತ್ತು ನೀಡ್ತಾ ಇದ್ದಾರೆ. ಅವರ ಸೇವಾ ಕಾರ್ಯ ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಯೋಜನಾಧಿಕಾರಿ ಹರೀಶ್ ಕುಮಾರ್ ಶೆಟ್ಟಿ ಪ್ರಾಸ್ತಾವಿಕ ಭಾಷಣವನ್ನ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರದೀಪ್, ಡಾಕ್ಟರ್ ಜ್ಯೋತಿ, ಒಕ್ಕೂಟದ ಅಧ್ಯಕ್ಷೆ ಜ್ಯೋತಿ ಸಬಿನಾ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, prajapower TV, ಚಾಮರಾಜನಗರ.
ಕೊಂಡು ಕನಿಷ್ಠ ಮೂರು ಜನರ ಜೀವವನ್ನು ಉಳಿಸುತ್ತೆ. ಯಾಕೆಂತಂದ್ರೆ ನಾವು ಏನಿಲ್ಲಿ ರಕ್ತ ಪಡೆಯುತ್ತೀವಿ, ಆ ರಕ್ತವನ್ನ ಪ್ಲೇಟ್ಲೆಟ್ ಆಗ್ಬೋದು, ಇತರೆ ಉಪಯೋಗಕ್ಕೋಸ್ಕರ ಮಹಿಳೆಯರಿಗೆ ತುಂಬಾ ಅಗತ್ಯವಾಗಿ ಇವತ್ತು ರಕ್ತದಾನದ ಅವಶ್ಯಕತೆ ಇರುತ್ತೆ. ಹೆರಿಗೆ ಸಂದರ್ಭದಲ್ಲಂತೂ ಒಬ್ಬರಿಗೆ ಕನಿಷ್ಠ ಎರಡು ಬಾಟ್ಲು, ಮೂರು ಬಾಟ್ಲು ಅಂತ. ಇದು ಕೃತಕವಾಗಿ ನಾವು ಎಲ್ಲೂ ತಯಾರು ಮಾಡಕ್ಕಾಗಲ್ಲ. ಯಾಕೆಂತಂದ್ರೆ ಒಬ್ಬ ಮನುಷ್ಯನಿಂದ ಮನುಷ್ಯನ ರಕ್ತ ಉತ್ಪತ್ತಿ ಆದ ನಂತರ ನಾವು ರಕ್ತದಾನವನ್ನ ಪಡೆಯಬೇಕು. ಅದು ಆರೋಗ್ಯವಂತ ರಕ್ತವನ್ನ ಪಡೆದು ಇನ್ನೊಬ್ಬರಿಗೆ ಹಾಕ್ಬೇಕು. ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಒಬ್ಬ ರಕ್ತದಾನ ಮಾಡಿದ್ರೆ ಹಲವಾರು ಜನಕ್ಕೆ, ಅವರ ಕುಟುಂಬಕ್ಕೆ ಆಶ್ರಯ ಆಗುತ್ತೆ ಅಂತ ಎಲ್ಲರೂ ಭಾವಿಸ್ಕೊಂಡು ಈ ರಕ್ತದಾನ ಶಿಬಿರದಲ್ಲಿ ಉಪಯೋಗಿಸ್ಕೋಬಹುದು. ಹಾಗೆ ವೀರೇಂದ್ರ ಹೆಗ್ಗಡೆ ಅವರು ಸಾಮಾಜಿಕ ಕಾರ್ಯಗಳಲ್ಲಿ ಹೆಚ್ಚು ಒತ್ತನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಆ ರಕ್ತದಾನ ಶಿಬಿರವನ್ನ ಆ ಪೂಜ್ಯರು ಅಳವಡಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಾಲ್ಕಾರು ಮಾತಾಡಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ತರ ಶಿಬಿರ ಮಾಡಿ ಈ ತರ ರಕ್ತದಾನ ಮಾಡಿಸೋದ್ರಿಂದ ಆ ತರ ಶಾಕ್ಗಳು ಇದ್ದಾಗ ತಕ್ಷಣ ಜೀವನ ಉಳಿಸುವಂತ ಕೆಲಸ ಆಗುತ್ತೆ. ಈ ತರ ಕೆಲಸಗಳನ್ನ ಇನ್ನ ಹೆಚ್ಚು ಮಾಡಿ. ಆ, ಮತ್ತೆ ಇನ್ನ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ರಕ್ತದಾನ ಮಾಡೋದ್ರಿಂದ ನಿಮಗೂ ಒಳ್ಳೇದಾಗುತ್ತೆ, ರಕ್ತ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ಹಾಗೆ ಆ, ಒಳಗಿರೋ ಐರನ್ ಕಂಟೆಂಟ್ ನ ಕಮ್ಮಿ ಮಾಡುವಂತ, ಓವರ್ಲೋಡ್ ಆಗೋದ್ರಿಂದ ಕಮ್ಮಿ ಮಾಡುತ್ತೆ. ಹಾಗೆ ಈ ತರ ನೀವು ರಕ್ತದಾನ ಮಾಡೋದ್ರಿಂದ ಬೇರೆ ಜೀವನ ಉಳಿಸುವಂತ ಕೆಲಸ ಆಗುತ್ತೆ ಅಂತ ಹೇಳ್ತಾ ಮಾತು.
ಅವರು ಮಾಡ್ತಾ ಇರ್ತಾರೆ. ಮಹಿಳೆಯರನ್ನ ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮಹಿಳೆಯರಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ಹಾಗಾಗಿ ಈ ಶಿಬಿರವು ಕೂಡ ಒಂದು ಒಳ್ಳೆ ಶಿಬಿರ. ಈ ದಿವಸ ವೀರೇಂದ್ರ ಹೆಗ್ಗಡೆಯವರ ಜನ್ಮ ಜನ್ಮದಿನ ಆಗಿರೋದ್ರಿಂದ ಆ ಒಂದು ಈ ಸ್- ಒಳ್ಳೆಯ ಕಾರ್ಯವನ್ನ ನಮ್ಮ ಚಾಮರಾಜನಗರದಲ್ಲಿ ರೋಟರಿ ಸಂಸ್ಥೆ ಒಡಗೂಡಿ ಮಾಡ್ತಾ ಇರೋದ್ರಿಂದ ಈ ಎಲ್ಲ ರಕ್ತದಾನ ಶಿಬಿರಗಳಿಗೆ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ವೈದ್ಯಕೀಯ ವೈದ್ಯರುಗಳಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸಿ ನನ್ನ ಒಂದೆರಡು ಸಣ್ಣ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.